ಈಗ ಕಲ್ಲು ಭೂಮಿಯಲ್ಲೂ ಚೆನ್ನಾಗಿ ಬರುತ್ತೆ.
ಹ್ಞೂ
ಬಟ್ ಅದೇ ಇದು ಸ್ವಲ್ಪ ಪ್ಲಾಂಟೇಶನ್ ಒಳ್ಳೆಯದು.
ಹ್ಞೂ ಹ್ಞೂ
ಅದು ಭೂಮಿ ಒಳಗೆ ಯಾವ ಥರ ಭೂಮಿ ಐತಿ, ಅದಕ್ಕೆ ಏನು ಬೆಳೆಗಳು ಇಡೋಕು ಅನ್ನೋದು ನಮಗೆ ಸ್ವಲ್ಪ ಗೊತ್ತಿರಬೇಕು.
ಓಕೆ.
ನಂತರ ಮತ್ತು ಪೂರಕ ಬೆಳೆಗಳು ಏನೇನು ಮಾಡ್ಬೋದು ಅಂತ ಸ್ವಲ್ಪ ತಿಳ್ಕೊಂಡಿರ್ಬೇಕು ರೈತರು.
ಹ್ಞೂ ಹ್ಞೂ
ಆಮೇಲೆ ಏನು ಸಾಧ್ಯತೆಗಳು ಐತೆ, ನಮಗೇನು ಸಾಧ್ಯತೆ ಐತೆ ಅನ್ನೋದು ಅದನ್ನು ತಿಳ್ಕೊಬೇಕು. ಸುಮ್ಮನೆ ನಮ್ಮ ಕಡೆ ಭೂಮಿ ಐತೆ ಅಂದು ಎಲ್ಲದು ಅಷ್ಟನ್ನು ಎಲ್ಲ ಹಾಕ್ಕೊಂಡು ನಾಳೆ ಪ್ರಾಬ್ಲಮ್ ಮಾಡ್ಕೋಬಾರ್ದು.
ಹೌದು.
ಆಮೇಲೆ ಸುಮಾರು ಬೆಳೆಗಳು ಜೋಡಣೆ ಮಾಡ್ಬೇಕು ನಾವು.
ಹ್ಞೂ ಹ್ಞೂ
ಮನೆಗೆ ಆಗಿರೋದಂತ ಫಸ್ಟ್ ಪ್ರಿಫರೆನ್ಸು, ನಂತರ ಬೇರೆ ಬೇರೆ ಎಲ್ಲ ಜೋಡಣೆ ಮಾಡಿದ್ರೆ ಯಾವುದಾರ ಒಂದು ಬೆಲೆ ಕಡಿಮೆ ಆಗಲಿ, ಒಂದು ಮಳೆಗಾಲದ ವ್ಯತ್ಯಾಸ ಆಗಲಿ, ಆವಾಗ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ತೊಂದರೆ ಕಡಿಮೆ ಆಗುತ್ತೆ. ನೀವು ಅವಾಗ ಎಲ್ಲದು ಒಂದು ಬೆಳೆ ಬೇರೆ ಬೇರೆ ಬೆಳೆಗಳು ಜೋಡಣೆ ಮಾಡ್ಕೋಬೋದು ಮಾಡ್ಕೊಂಡು.
ಹ್ಞೂ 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 ಓಕೆ.
ಹಿಂಗೆ ಹೋಗೋಣ.
ಇಲ್ಲೇನು ಹಾಕಿದ್ದೀರಾ ಸರ್?
ಅದೇ ಇದು ಮನೆ ಬೇಕಾಗಿದ್ದು ತೊಗರಿ, ಆಮೇಲೆ ಇದು ಮಡಿಕೆ,
ಹ್ಞೂ ಹಾಂ.
ಟೊಮಟೊ ಇದೆ, ಮೆಣಸಿನ ಗಿಡ ಇದೆ, ಸಬ್ಬಸಿಗೆ ಇದೆ,
ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ, ಈರುಳ್ಳಿ ಇದೆ, ಅಲ್ಲೆಲ್ಲ ಬೆಳ್ಳುಳ್ಳಿ ಮಡಿ ಮಾಡಿದ್ದೀವಿ,
ಓಕೆ. ಹಾಂ ಹಾಂ.
ಹಂಗೆ ಅಲಸಂದಿ ಇದೆ.
ಓಕೆ.
ಮನೆಗೆ ಏನೇನು ಬೇಕೆಲ್ಲ ಮುಂಚೆಲ್ಲ ಅದೇ ಇದು ಹಾಕಿದ್ವಿ, ಜೋಳ.
ಇದು ಒಂದು ಮಾಡೆಲ್ ಮಾಡಿದ್ದೇವೆ. ಇದು ಹೆಂಗಂದರೆ, ಇದು ಒಂದು ಮಳೆಗಾಲದಲ್ಲಿ ನಾವು ಹಾಕಿರೋದು.
ಹಾಂ.
ಇದು ಒಂದು ಸಲ ಎಲ್ಲ ಬೀಜಗಳು ಹಾಕಿದ್ದೇವೆ ಇಲ್ಲಿ.
ಓಕೆ.
ಇಲ್ಲಿ ಏನಂದರೆ 1.5 ತಿಂಗಳ ಶುರುವಾಗುತ್ತೆ ನಮಗೆ ಮೆಂತೆ ಕೊತ್ತಂಬರಿ ಅದೆಲ್ಲ ಶುರುವಾಗಿದ್ದು.
ಹ್ಞೂ ಹ್ಞೂ
ಅಪ್ ಟು ಕಂಟಿನ್ಯೂ ಹಾಗೆ ವರ್ಷ ಪೂರ್ತಿ ಬೆಳೆ ಬರ್ಬೇಕಿದು.
ಓಕೆ.
ಹಾಗೆ ಇದನ್ನು ಅದು ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದೇವೆ ಇದನ್ನ.
ಹಾಂ ಸರ್.
ಪ್ರತಿ ದಿವಸನೂ ನಮಗೆ ಮನೆಗೆ ಬೇಕಾಗಿದ್ದ ತರಕಾರಿ ಹಣ್ಣುಗಳು ಎಲ್ಲವೂ ಬರಬೇಕು ಇದರಲ್ಲಿ.
ಓಕೆ.
ಆ ಥರ ಮಾಡಿದ್ದೇವೆ ನೋಡಿರಿ. ಇಲ್ಲಿ ನಿಮಗೆ ಗೊತ್ತಾಗ್ಬೋದು, ಇಲ್ಲಿ ಬಾಳೆನೂ ಬರ್ತೈತಿ, ಬಾಳೆ ಬರೋರಿಗೆ ಹಲಸಂದಿ ಬರ್ತೈತಿ.
ಹ್ಞೂ ಹ್ಞೂ
ಲೇವು ಮಲ್ಚಿಂಗ್ ಆಯಿತು, ಬಾಳೆಗೆಲ್ಲ ಇದು ನೈಟ್ರೋಜನ್ ಕೊಟ್ಟಂಗೆ ಆಯ್ತು, ಸಾರಜನಕ.
ಹೌದು ಹೌದು.
ನಂತರ ನಾವು ಇಲ್ಲಿ ಮತ್ತೆ ಮಧ್ಯೆ ಮೆಣಸಿನ ಗಿಡ ಇಟ್ಟಿದ್ದೇವೆ.
ಹ್ಞೂ
ಇದ್ರ ಮಧ್ಯೆ ಈರುಳ್ಳಿ ಬೆಳೆದಿದ್ದೇವೆ.
ಹ್ಞೂ ಹ್ಞೂ
ಅಂದ್ರೆ ಒಂದಕ್ಕೊಂದು ಪೂರಕ ಬೆಳೆಗಳು ಮತ್ತು ಭೂಮಿ ಎಲ್ಲಿ ಖಾಲಿ ಬಿಡಂಗಿಲ್ಲ.
ಹಾಂ.
ಆಮೇಲೆ ಇದೆಲ್ಲ ಮಡಿಕೆ ಬೀಜ ಇದೆ.
ಆ ಕಡೆ ಎಲ್ಲ ಹೀರೆ
ಓಕೆ.
ಇಲ್ಲಿ ನಿಮಗೆ ಇದು ಕಾಣ್ತೈತಿ, ಇಲ್ಲಿ ನೋಡ್ರಿ ಇದು.
ಬೆಳ್ಳುಳ್ಳಿ ಹಾಕಿದ್ರು.
ಹಾಂ,
ಬೆಳ್ಳುಳ್ಳಿ.
ಇಲ್ಲಿ ಇಲ್ಲಿ
ಇದು ಈರುಳ್ಳಿ ಅನ್ಸುತ್ತಲ್ಲ?
ಅಲ್ಲಿ ಈರುಳ್ಳಿ ಅದು ಇದು
ಹ್ಞೂ
ಅಲ್ಲಿ ಇಲ್ಲಿ ನೋಡ್ರಿ, ಅಲ್ಲಿ ತೊಗೊಳ್ರಿ, ಅಲ್ಲಿ ಬೆಳ್ಳುಳ್ಳಿ.
ಇದೆಲ್ಲಿ ಬೆಳ್ಳುಳ್ಳಿ ಹುಟ್ತಾ ಇದೆ ನೋಡ್ರಿ ಬೆಳ್ಳುಳ್ಳಿ.
ಇದೆಲ್ಲ ಬೆಳ್ಳುಳ್ಳಿನೇ ಇದು, ಇಲ್ಲಿ ಇಲ್ಲಿ ಬೆಳೀತಾ ಇದೆಲ್ಲ.
ಅದು ಒಳಗಡೆ ಹುಟ್ತಾ ಇದೆ
ಇದು
ಹಾಂ, ಇದೆಲ್ಲ ಬೆಳ್ಳುಳ್ಳಿ, ಇದೆಲ್ಲ ಬೆಳ್ಳುಳ್ಳಿ, ಇದು
ಬೆಡ್ ಬೆಡ್ ಮಾಡಿ
ಓಕೆ.
ಉದ್ದುದ್ದ ಕಡ್ಡಿ
ಬೆಳ್ಳುಳ್ಳಿ, ಇದು ಅದು ಮೆಂತೆ.
ಓ,
ಅದು ಮೆಂತೆ.
ಅದು ಮೆಂತೆ ಒಂದು ತಿಂಗ್ಳಿಗೆ ಬಂದು ಬಿಡ್ತೈತಿ, ಆಮೇಲೆ ಅದು ಬೆಳ್ಳುಳ್ಳಿ ಬರ್ತೈತಿ.
ಇದು ಮೆಂತ್ಯ, ಇದು. ಹೌದು.
ಹಂಗೆ ಬೆಳೆಗಳು ಭೂಮಿಗೆ ಒಂದು ಕಂಟಿನ್ಯೂ ತೆಗಿತಾ ಇರೋದು.
ಹಾಂ ಹಾಂ ಹಾಂ.
ಒಂದು ಬೆಳೆಗತ್ತೆ ಬೆಳೆ, ಒಂದು ಬೆಳೆ ಒಂದು ಬೆಳೆ ಆಯ್ತು, ಒಂದೇ ಬೆಳೆ ಯಾವುದೋ ಇದು ನಮ್ಗೆ ಇದು ಮಾಡೋಂಗಿಲ್ಲ.
ಓಕೆ.
ಮತ್ತು ಇದು ನೋಡ್ರಿ ಲಾಸ್ಟ್ ಇದು ಮೆಣಸಿನ ಗಿಡ, ಮೆಣಸಿನ ಗಿಡದೊಳಗೆ ಹೆಂಗೆ ಮಾಡಿದ್ದೇವೆ ನಾವು.
ಹೌದು, ಮೆಣಸು ಗಿಡ ಎಷ್ಟೊಂದು ಕಾಯಿ ಇದೆ ನೋಡ್ರಿ.
ಹೌದು.
ಇದಕ್ಕೇನಿಲ್ಲ, ಭೂಮಿನೇ ಆ ತರ ಇದು.
ಇದು ಸುಮಾರು
ಈ ಜಮೀನು 4 ತರ ಮಣ್ಣಿದೆ ನೋಡಿ, ಅಲ್ಲಿ ಮೇಲ್ಗಡೆ ಕಲ್ಲು,
ಹಾಂ,
ಈ ಮಣ್ಣಿಗೆ ಏನು ಬೇಕು ಈ ಬೆಳೆ ಇಲ್ಲಿ ಮಾಡೇವೆ ನಾವು.
ಹೌದು.
ಇಲ್ಲಿ ಬೆಳೆ ಮಾಡಿದೀವಿ.
ಕಪ್ಪು ಬೆಳೆ ಅಲ್ಲ, ಕಪ್ಪು ಬೆಳೆಯಲ್ಲಿ ಮೆಣಸಿನ ಗಿಡ ಚೆನ್ನಾಗಿ ಬರುತ್ತೆ, ಈರುಳ್ಳಿ ಚೆನ್ನಾಗಿ ಬರುತ್ತೆ, ಬೆಳ್ಳುಳ್ಳಿ ಚೆನ್ನಾಗಿ ಬರುತ್ತೆ.
ಹಾಂ,
ಹಾಗಾಗಿ ನಾವು ಅದನ್ನೇ ತಿಳ್ಕೊಂಡಿರ್ಬೇಕು. ಭೂಮಿ ಯಾವ ಭೂಮಿಯಲ್ಲಿ ಏನು ಬೆಳೆ ತೆಗೆದ್ರೆ ಚೆನ್ನಾಗಿರೋದು ಅದು ಒಂದು ಸ್ವಲ್ಪ ರೈತರು ತಿಳ್ಕೊಬೇಕು.
ಓಕೆ. ಇಲ್ಲಿ ಕಲ್ಲಿಲ್ಲ, ಕಪ್ಪು ಭೂಮಿ.
ಕಲ್ಲೆಲ್ಲ ಹಿಂಗಾಗಿ ಇಲ್ಲಿ ಸಣ್ಣ ಬೆಳೆಗಳು, ಕಪ್ಪು ಬೆಳೆ ಇರೋದ್ರಿಂದ ಇಲ್ಲಿ ಏನು ಮಾಡ್ತೇವೆ, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ ಗಿಡ, ಮೆಂತೆ, ಕೊತ್ತಂಬರಿ,
ಓಕೆ. ಹಾಂ ಹಾಂ ಹಾಂ.
ತಗರಿ,
ಈ ಥರ ಸುಮಾರು ಒಂದು 25 ಬೆಳೆಗಳು ಇಲ್ಲಿ ಜೋಡಣೆ ಮಾಡಿದ್ದೇವೆ.
ಅಂದರೆ ನಿಮಗೆ ಇವಾಗ
ಶೇಂಗಾ ಹಾಕಿದ್ವಿ
ಹಾಂ
ಗೊತ್ತಾಗುತ್ತೆ ಕಲ್ಲಿರೋ ಭೂಮಿ ತೋಟಕ್ಕೆ ಚಂದ.
ಹಾಂ ಕಲ್ಲ ತೋಟಕ್ಕೆ ಚೆನ್ನಾಗದ.
ಚೆನ್ನಾಗಿ.
ನಾವು ಅಲ್ಲಿ ಹೋಗಿ ಅಡಿಕೆ ಇದನ್ನು ಮಾಡ್ತಾನೆ, ಬೆಳ್ಳುಳ್ಳಿ ಮಾಡ್ತಾನೆ, ಈರುಳ್ಳಿ ಮಾಡ್ತಾನೆ, ಸರಿ ಬರಲ್ಲ ಅದು.
ಹಾಂ ಹಾಂ. ಹೌದು
ಹಾಂ, ಅದೆಲ್ಲ ತಿಳ್ಕೊಂಡಿರ್ಬೇಕು ನಾವು.
ಹೌದು
ಯಾವ ಬೆಳೆಯಲ್ಲಿ ಯಾವ ಭೂಮಿಯಲ್ಲಿ ಏನು ಇಡ್ಬೇಕು, ಬೆಳೆನ ಯಾವ ಟೈಮಿಗೆ ಇಡಬೇಕು, ಅದನ್ನು ಮುಖ್ಯ.
ಹೌದು.
ಸೀಸನ್ನು ಮುಖ್ಯ ನಮಗೆ, ಆ ದಿನಮಾನಗಳನ್ನು ಮುಖ್ಯ.
ಹಾಂ ಹಾಂ ಹಾಂ
ಇಲ್ಲಿ ನೀವು ಮತ್ತು ನಾನು ಮತ್ತು ಇದ್ರೊಳಗೆ ನಾವು ಬಾಳೆನ ಜೋಡಿಸಿದ್ದೇವೆ, ತೊಗರಿನ ಜೋಡಿಸಿದ್ದೇವೆ, ಮತ್ತು ಕಬ್ಬನ್ನು ಮಾಡಿದ್ದೇವೆ.
ಹಾಂ.
ಇದ್ರೊಳಗೆ ಸುಮಾರು ಬೆಳೆಗಳು ಒಂದು 25 ಥರ ಬೆಳೆಗಳಲ್ಲೆಲ್ಲ ಜೋಡಣೆ ಮಾಡಿದ್ದೇವೆ ಇದು ಮಾಡ್ಕೊಂಡು.
ಓಕೆ. ಹಾಂ ಸರ್.
ನಮಿಗೂ ಆಗಿರ್ಬೇಕು, ಹಕ್ಕಿ ಪಕ್ಷಿಗಳಿಗೆ ಆಗಿರ್ಬೇಕು,
ಆಮೇಲೆ
ಹ್ಞೂ ಹ್ಞೂ.
ರತ್ನ ಪಕ್ಷಿಗಳು ಇದ್ರಲ್ಲಿ ಬಂದ್ ಬಂದು ಹುಳಗಳನ್ನೆಲ್ಲ ತಿಂತಾ ಇರ್ತವೆ.
ಓಕೆ.
ತರಕಾರಿನೂ ಇದೆ ಇದರಲ್ಲಿ, ಹೀರೆಬಳ್ಳಿನೂ ಇದೆ, ಹೀರೆಕಾಯಿ, ಹೀರೆಬಳ್ಳಿ.
ಹಾಂ ಹಾಂ. ಓಕೆ, ಇದೆಷ್ಟು ಗುಂಟೆ ಇದೆ ಸರ್ ಇದು ನಿಮ್ಮ ತರಕಾರಿ?
ಇದು 1 ಎಕರೆ ಐತಿ ಇದು. ಹೌದು, ಮನೆಗೆ ಬೇಕಾಗಿದ್ದ ಎಲ್ಲ ತರಕಾರಿಗಳು ಇಲ್ಲಿ ಅದಾವು.
ಓಕೆ. ಸೊ ಮಾರಾಟಕ್ಕೂ ಆಗುತ್ತಲ್ಲ 1 ಎಕರೆ ಆದರೆ?
ಓ ತುಂಬ ಆಗುತ್ತೆ ಅಲ್ಲಿ ನೋಡ್ರಿ, ತೊಗರಿ ಹೆಂಗೈತೆ ಅದು. ಏನು ನಾವು ಯಾವ ಔಷಧಿನೂ ಸ್ಪ್ರೇ ಮಾಡಿಲ್ಲ, ಏನು ಮಾಡಿಲ್ಲ, ಸುಮ್ಮನೆ ಬೀಜ ಹಾಕಿರೋದು.
ಹಾಂ,
ಒಂದು ಗಿಡ ಅದು ಅಷ್ಟು ದೊಡ್ಡ ಕಾಯಿ ಬೆಳ್ದೈತೆ ಅದು.
ಹೌದು ಹೌದು ಹೌದು.
ಹ್ಞೂ, ಒಂದೇ ಒಂದು ಗಿಡ ಅಷ್ಟು ದೊಡ್ಡದಾಗಿ ಬೆಳ್ದೈತೆ ಅದು ಇದು ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ನೀವು ನೋಡ್ಬೋದು ಇನ್ನೂ ಸ್ವಲ್ಪ ಈ ಕಡೆ ಎಲ್ಲ.
ಕಡಲೆನ ಹಾಕಿರಂಗಿದ್ದೀರಲ್ಲ?
ಶೇಂಗಾ ಹಾಕಿದ್ವಿ,
ಹಾಂ, ಇದ್ರಾಗೆಲ್ಲ ತೆಗೆದ್ವಿ ನಾವೆಲ್ಲ.
ಹ್ಞೂ.
ಬಹಳ ಚೆನ್ನಾಗ್ ಬಂದಿತ್ತು ಶೇಂಗಾ.
ಶೇಂಗಾ ಬೆಳೆ ತೆಗೆದ್ವಿ, ಹೆಸರು ತೆಗೆದ್ವಿ,
ಬಳ್ಳಿ ಶೇಂಗಾ ಹಾಕಿದ್ವಿ.
ಓಕೆ.
ಒಂದ್ 3-4 ತರ ವೆರೈಟಿ ಹಂಗೆ ನೋಡೋಣ ಅಂತಂದೆಲ್ಲ
ಹೆಸರು, ಮೆಣಸಿನ ಗಿಡನೂ ಸುಮಾರು ಬೆಳೆಗಳು ಅದಾವು.
ಹ್ಞೂ ಹ್ಞೂ ಹ್ಞೂ. ಇವಕ್ಕೆಲ್ಲ ನೀರು ಹೆಂಗೆ? ಫ್ಲಡ್ ಇರಿಗೇಷನ್ ಇದು?
ಇದು ಒಂದು ಸಲ ಕೊಟ್ಟಿದ್ವಿ, ಮಳೆಗಾಲ ಆಶ್ರಯಿಸಿದ್ದು ಬೆಳೆದಿದ್ವಿ.
ಹಾಂ ಹಾಂ.
ಬಟ್ ಈಗ ಸ್ವಲ್ಪ ಇನ್ನೂ ಬೆಳೆ ಐತಲ್ಲ ಅಂತ ಈಗ ಒಂದು ಸಲ ನೀರು ಕೊಟ್ಟಿದ್ದೇವೆ.
ನೀರು ಹಾಯ್ಸೋದು.
ಹಾಂ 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 ಹಾಂ.
ಓಕೆ. ಯಾಕೆ ಇದಕ್ಕೆ ಡ್ರಿಪ್ ಮಾಡೋಕ್ಕಾಗಲಿಲ್ವಾ?
ಇದು ಮಾಡ್ಬೋದು, ಈಗ ಅವಶ್ಯಕತೆ ಇಲ್ಲ, ಅಲ್ಲಿ ಜಾಸ್ತಿ ನೀರು ಕೊಡೋಂಗಿಲ್ಲ ನಾವು.
ಮಾಡ್ಬೋದು. ಹಿಂದ್ಗಡೆ ಇದೆ ಅಲ್ಲ ಡೌನಿ ಬೇಗ ಹೋಗ್ಬಿಡುತ್ತೆ
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ನೀರು ಕೊಡೋಂಗಿಲ್ಲ, ಇನ್ನು ಮುಗೀತಿದ್ದು ನೋಡ್ರಿ.
ನೀರು.
ಹಿಂಗೆ ಇಲ್ಲಿ ನೋಡ್ರಿ, ಇದೆಲ್ಲ ಅದರಲ್ಲಿ ಬಾಳೆನೂ ಇದೆ, ಕಬ್ಬಿದೆ, ಸುಮಾರು ಬೆಳೆಗಳು ಜೋಡಣೆ ಮಾಡಿದೆ.
ಹಾಂ.
ಒಂದಾಗತ್ತೆ ಒಂದು ಬರ್ತೈತೆ, ಒಂದಾಗತ್ತೆ ಒಂದು ಬರ್ತೈತೆ.
ಮೆಣಸಿನ ಗಿಡ,
ಹಾಂ, ಒಂದು
ತೊಗರಿಯಿಂದ ಬಾಳೆಗೆ ಒಂದು 5 ಅಡಿ ಡಿಸ್ಟೆನ್ಸಾ?
10 ಅಡಿ ಇದೆ.
ತೊಗರಿಯಿಂದ ಬಾಳೆಗೆ 5 ಅಡಿ ಅಂದರೆ ಗಿಡದಿಂದ ಗಿಡಕ್ಕೆ, ಸಾಲಿನ ಸಾಲಿಗೆ 10 ಅಡಿ.
ಹಾಂ, ತೊಗರಿಂದ ಬಾಳೆಗೆ 5 ಅಡಿ ಇದೆ. ಹಾಂ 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 ಹಾಂ, ಸಾಲಿಂದ ಸಾಲಿಗೆ 10 ಅಡಿ, ಹಿಂಗೆ ಗಿಡದಿಂದ ಗಿಡಕ್ಕೆ 5 ಅಡಿ ಮಾಡಿದ್ದೇವೆ.
ಓಕೆ. ಇನ್ನು ಇದ್ರ ಮಧ್ಯನೂ ಹಾಕೋಬೋದಾ ಒಂದು?
ಇದ್ರ ಮಧ್ಯೆ ನಾವು ಮಾಡಿದೇವಲ್ಲ ತರಕಾರಿ ನೇನಕ್ಕೆ ಬಿಟ್ಟೆ ಅಲ್ಲ, ಇಲ್ಲಿ ಮೆಣಸಿನ ಗಿಡ ಇದೆ, ಎಲ್ಲ ಇದೆ. ಮತ್ತು ಇದ್ರ ಮಧ್ಯೆ ಮತ್ತೆ ಹಾಕ್ತಾನೆ ಇರ್ತಾವೆ ನೋಡ್ರಿ ಅಲ್ಲಿ ಮೆಣ್ಸಿನ್ಕಾಯಿ ನೋಡ್ರಿ ಅಲ್ಲಿ ಎಷ್ಟೊಂದು ಮೆಣ್ಸಿನ್ಕಾಯಿ ಇದೆ.
ಹ್ಞೂ ಹ್ಞೂ ಹ್ಞೂ. ಹೌದೌದು ಹೌದು.
600 ರೂಪಾಯಿ ಕೆಜಿ ಈಗ ಒಣ ಮೆಣ್ಸಿನ್ಕಾಯಿ.
ಓಕೆ, ಸಾಲಿನ ಸಾಲಿಗೆ ಮಧ್ಯ ಮೆಣ್ಸಿನ್ಕಾಯಿ ಹಾಕಿದ್ದೀರಾ?
ಹಾಂ, ಸಾಲಿನ ಸಾಲಿಗೆ ಒಣ ಮೆಣ್ಸಿನ ಗಿಡ ಇವು ಎಲ್ಲ ಇದು ಮಾಡ್ಕೊಂಡು.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಇದು ಬೆಂಡೆ ಗಿಡ ಇದೆ, ನಮ್ಮ ನಾಟಿ ಬೆಂಡೆ ಗಿಡ.
ಹ್ಞೂ ಹ್ಞೂ.
ಇದು ನೋಡಿ ಶೇಂಗಾ ತೆಗೆದದ್ದು ಉಳಿಕೆಗಳು,
ಶೇಂಗಾ ಇದ್ರದ್ದು ಬಳ್ಳಿ ಶೇಂಗಾದ್ದು
ಓಕೆ.
ಉಳಿಕೆಗಳು ಇದು ಶೇಂಗಾದ್ದು ಮಾಡ್ಕೊಂಡು.
ಎಷ್ಟು ಸಿಕ್ತು ಮೇಡಮ್ ಶೇಂಗಾ?
ಶೇಂಗಾ ಒಂದು 3-4 ಚೀಲ ಸಿಕ್ಕತ್ತಿ.
ಶೇಂಗಾ ಒಂದ್ 2 ಚೀಲ 3 ಚೀಲ ಅದಕ್ಕಿಂತ
ಎಷ್ಟು ಸಿಕ್ತು ಅನ್ನೋದ್ಕಿಂತ ನಾವು ಬೇಕಂತೆಲ್ಲ ಬೆಳ್ಕೊಂಡವಲ್ಲ ಇಲ್ಲೇ ನಾವು.
ಹಾಂ. ಅಲ್ಲ, ಈ ಶೇಂಗಾ ತೊಗೊಂಡು ನೀವು ಒಣಗಿಸಿ ಎಣ್ಣೆ ಮಾಡ್ಕೊತೀರಾ ಇಲ್ಲ ಏನು ಮಾಡ್ತೀರಾ?
ಇದು ಇಲ್ಲ, ಮನೆ ತಿನ್ನಕ್ಕಂತ ಮಾಡಿ ಎಣ್ಣೆ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತೇವೆ ನಾವು.
ಮನೆಗೆ ತಿನ್ನಕ್ಕೆ
ಹಾಂ,
ಇದು ಮತ್ತು ತಿನ್ನಲಿಕ್ಕೆ ಮತ್ತು ಬೀಜಕ್ಕೆ ಬೇಕಲ್ಲ ನೆಕ್ಸ್ಟು, ಅದಕ್ಕಾಗಿ ನಾವು ಮಾಡಿದ್ವಿ.
ಹೌದು ಹೌದು ಹೌದು.
ಆಮೇಲೆ ಭೂಮಿ ಫಲವತ್ತತೆ ಆಗ್ತದೆ ನಾವು ಈ ಬೆಳೆ ಮಾಡೋದ್ರಿಂದ, ಶೇಂಗಾ ಮಾಡೋದ್ರಿಂದ.
ಹ್ಞೂ ಹ್ಞೂ ಹ್ಞೂ. ಓಕೆ, ಕಡಲೆ ಬೀಜ. ಅಂದರೆ ಯಾವುದು ಒಂದೇ ಬೆಳೆ ಇರಬಾರ್ದು, ರೊಟೇಟ್ ಆಗ್ತಾ ಇರಬೇಕು.
ಹೌದೌದು, ತುಂಬ ಬೆಳೆಗಳು ಜೋಡಣೆ ಮಾಡಿದರೆ ಅವು ಏನಾಕೈತಿ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತಾವೆ. ಆಮೇಲೆ ಒಂದು ಬೆಳೆ 3 ತಿಂಗ್ಳಿಗೆ ಬರ್ತೈತಿ, ಒಂದು ಇವೆಲ್ಲ ಕೊತ್ತಂಬರಿ ಗಿತ್ತಂಬರಿ ಎಲ್ಲ 15-20 ತಿಂಗಳಿಗೆ ಬಂದ್ಬಿಡ್ತಾವೆ ಮೆಂತ್ಯವು.
ಹಾಂ ಹಾಂ.
ನಂತರ 3 ತಿಂಗ್ಳಿಗೆ ಬೆಳ್ಳುಳ್ಳಿ ಬರ್ತೈತಿ, ಮತ್ತು 4 ತಿಂಗ್ಳಿಗೆ ಈರುಳ್ಳಿ ಬರ್ತೈತಿ, ನಂತರ ಮತ್ತು ಮೆಣ್ಸಿನ ಗಿಡ ಬರ್ತಾವು, ಟೊಮೊಟೊ ಬರ್ತಾವು.
ಹ್ಞೂ ಹ್ಞೂ. ಹೌದು.
ಅದು ಆ ಥರ ಇಲ್ಲಿ ಒಂದು ಮಾಡಲ್ ಐತೆ ನೋಡ್ರಿ, ಇಲ್ಲಿ ನೋಡಿದ್ರೆ ಗೊತ್ತಾಕತ್ತೆ ನಿಮಗೆ.
ಹ್ಞೂ ಹ್ಞೂ.
ಇದು ನಾವು ಹಾಕಿ ಈಗ ಒಂದು 20 ದಿವಸ ಆಗೈತಿ, ಇಲ್ಲಿಗೆ ನಿಮಗೆ ಮೆಂತ್ಯ ಬಂತು ಇವಾಗ.
ಹಾಂ, ಹೌದು.
ನೆಕ್ಸ್ಟ್ 3 ತಿಂಗಳಿಗೆ ಬೆಳ್ಳುಳ್ಳಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ನಿಮಗೆ ಮೆಣಸಿನ ಗಿಡ ಎಲ್ಲ ನಮ್ಮಲ್ಲಿ ಈಗ ನರ್ಸರಿ ಕೃಷಿ ಮಾಡೋದ್ರಿಂದ ಒಂದು 2 ವರ್ಷದವರೆಗೆ ಹಾಗೆ ಇರ್ತಾವೆ.
ಹಾಂ ಹಾಂ.
ಮತ್ತು ಇದ್ರಾಗ ನೋಡ್ರಿ ಸೌತೆ ಬಳ್ಳಿನೂ ಐತಿ.
ಸೌತೆಕಾಯಿ ಬಳ್ಳಿ.
ಹಾಂ, ಅಲ್ಲಿ ನೋಡ್ರಿ ಆ ಮೆಣಸಿನ ಗಿಡ ಬಿಟ್ಟೈತಿ. ಸುಮಾರು ಒಂದು 7-8 ಥರ ಮೆಣಸಿನ ಗಿಡ ವೆರೈಟಿ ಅದಾವೆ ನಮ್ಮಲ್ಲಿ.
ಅದು ಬಜ್ಜಿ ಮೆಣಸು ಅದು?
ಹಾಂ ಹಾಂ, ಬಜ್ಜಿ ಮೆಣಸಿನ್ಕಾಯಿ ಯಾವುದಾದ್ರು ನಮಗೆ ಗೊತ್ತಾಗಂಗಿಲ್ಲ, ಸುಮ್ಮನೆ ಎಲ್ಲ ಹಾಕೋದೊಂದು ಕೆಲಸ.
ಅಲ್ಲ, ಇದು ನೋಡೋಕೆ ದಪ್ಪ ಕಾಣಿಸ್ತಾ ಇದೆಯಲ್ಲ ಬಜ್ಜಿ ಥರ.
ಹಾಂ ಹಾಂ, ಮೆಣಸಿನ ಗಿಡ ನೋಡಿ ಅದು ಹೆಂಗೆ ಬಂದೈತಿ.
ಇತ್ಲಾದೆಲ್ಲ ಗಿಡ
ಬಜ್ಜಿ ಮೆಣಸು ಇದು?
ಗಿಡ ನೋಡಲ್, ಬಜ್ಜಿ ಮೆಣಸಿನ್ಕಾಯಿ ಇದ್ದೆ ಅದು.
ಒಂದು ಸರ್ಕಂದ ರೊಕ್ಕ ಮಾಡಂತೆ, ಹುಳ ಬರಲ್ಲ.
ನಮಗೆ ಹುಳನೂ ಬರೋದಿಲ್ಲ, ಅವು ತಿನ್ನಕ್ಕೆ ಒಂದ್ ಹತ್ರ ತಿಂದ್ರೆ ಇನ್ನೊಂದ್ ಹತ್ರ ಉಳ್ದೇ ಉಳ್ದಿರ್ತಾವ ನಮಗೆ ತಿನ್ನಕ್ಕೆ.
ಬರೋದು. ಹೌದು.
ಮಂಗಳು ಅವೇನಾರು ತಿಂದ್ರೆ
ಹಂಗಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆನೇ ಹಾಕಿದೀನಿ ನಾನು.
ಸುಮಾರು ಎಲ್ಲ ಕಡೆನೂ.
ಸುಮ್ಮನೆ ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲ ಹಾಕಿರ್ತೀನಿ.
ಅವು ಕ್ಯಾಮರ್ಸೋದು ಒಂಥರ.
ಹ್ಞೂ, ಅವಕ್ಕೂ
ಅವು
ಹಾಂ, ಯಾಮಾರ್ಸೋದು ಅನ್ನೋದ್ಕಿಂತ ಅವಿಗೆ ಒಂದೇ ಕಡೆ ಎಲ್ಲ ತಿಂದು ಇನ್ನೊಂದು ಕಡೆ ಉಳಿತೈತಲ್ಲ ಹಂಗೆ.
ಯಾಮಾರ್ಸೋದು.
ಹೌದು ಹೌದು.
ಹ್ಞೂ, ಒಂದ್ ಕಡೆನಾದ್ರೂ ಉಳ್ದಿರ್ತಾವ.
ಅವಾಗೆಲ್ಲ ನಮ್ಮ ದೊಡ್ಡವರೆಲ್ಲ ಹೇಳೋರು, ದಿಕ್ಕಿಗೆ ಒಂದು ಹೊಲ ಇರ್ಬೇಕಂತ, ಊರಿಗೊಂದು ಮನೆ ಇರ್ಬೇಕಂತ. ದಿಕ್ಕಿಗೆ ಒಂದೊಂದು ಹೊಲ ಅಂದ್ರೆ ಒಂದು ಕಡೆ ಮಳೆ ಆಗಿಲ್ಲದ್ರೆ ಒಂದು ಕಡೆ ಮಳೆ ಆಕೈತಿ ಅಂತ. ಒಂದು ಭೂಮಿ ಒಂಥರ ಇರ್ತೈತೆ, ಅಲ್ಲಿ ಒಂಥರ ಬೆಳೆ, ಇನ್ನೊಂದು ಥರ ಒಂದು. ಊರಿಗೊಂದು ಮನೆ ಇರಕಂತ ನಮ್ಮ ಸ್ವಂತ ಮನೆಗಳಲ್ಲ, ಗೊತ್ತಿರೋರು ಮನೆಗಳು ಅಂತ. ಹೋದ್ರೆ ಉಳ್ಕೊಳಕ್ಕೆ ಏನಕ್ಕೆ ಅವಾಗೆಲ್ಲ ಏನು ಲಾಡ್ಜ್ ಹೋಟೆಲ್ ಇದ್ದಿಲ್ಲಲ್ಲ. ಹಂಗಾಗಿ ಅವ್ರು ಒಂದು ಗಾದೆ ಇತ್ತು, ಊರಿಗೊಂದು ಮನೆ ಇರ್ಬೇಕಂತ, ದಿಕ್ಕಿಗೆ ಒಂದು ಹೊಲ ಇರ್ಬೇಕಂತಂದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಒಂದು ಕಡೆ ಆಹಾರ ಸಿಕ್ಕಿದ್ರೆ ಇನ್ನೊಂದು ಕಡೆ ಬರಲ್ಲ ಅಂತ
ಇದಕ್ಕೆ ಹೋಗಿ
ಹ್ಞೂ, ಹಂಗೆ ನಾವು ಇದ್ರಲ್ಲಿ ಯಾವುದು ಒಂದೇ ಕಡೆ ಮಾಡಬಾರ್ದು.
ಒಂದು ಲಾಜಿಕ್ಕು.
ಈಗ ನಾವು ಅಲ್ಲಿ ಮೇಲೇನೂ ತರಕಾರಿ ಮಾಡೇವಿ, ಇಲ್ಲಿ ತರಕಾರಿ ಮಾಡೇವಿ, ಬಾಳೆ ಅಡಿಕೆ ಒಳಗೂ ಮಾಡಿದ್ದೇವೆ.
ಹಾಂ ಹಾಂ.
ಎಲ್ಲ ಕಡೆ ಮಾಡೋದ್ರಿಂದ ಸ್ವಲ್ಪ ಭಾಗ ಅವು ತಿಂತಾವು, ತಿಂದ್ರೆ ನಮಗೆ ಉಳಿತೈತಿ.
Okay sir, okay.
ಕೆಲವ್ರು ಸಮಸ್ಯೆ ಅಂತಾರೆ, ಅದು ಸಮಸ್ಯೆಗೆ ನಾವು ಪರಿಹಾರ ಕಂಡ್ಕೋಬೇಕು.
ಹಲ್ವಾರು ತರಕಾರಿ ಬೀಜಗಳ್ನು ತಂದ್ವಿ. ಮೈಸೂರಲ್ಲಿ ಕಿಸಾನ್ ಮೇಳ ಆಯ್ತು.
ಅಲ್ಲಿ ಕೆಂಪು ಬೆಂಡೆ,
ಹ್ಞೂ ಹ್ಞೂ.
ರೈಸ್ ಬೀನ್ಸು,
ಕೆಂಪು ಬೆಂಡೆ ಅದು.
ಹಾಂ, ಹೌದು.
ಕೆಂಪು ಬೆಂಡೆ, ಅಲ್ಲಿ ಗಜ್ರಿ ಇದಾವೆ,
ಹ್ಞೂ ಹ್ಞೂ ಹ್ಞೂ.
ವೆರೈಟಿ ವೆರೈಟಿ ಕುಂಬಳ, ಹಾಲು ಕುಂಬಳ, ಹೀರಿಕಾಯಿ, ಅಲ್ಲಿ ಇದು ಅವರೆ, ಇಲ್ಲಿ ಅವರೇ ಬೇರೆನೇ ಅವರೇ ಇದು.
ಓಕೆ. ಹ್ಞೂ. ಓಕೆ. ಇದು ಚಪ್ರದವ್ರೇನಾ?
ಇದು ಗಜ್ರಿ ಹಾಕಿದ್ವಿ.
ಅದು ಚಪ್ಪರದವ್ರೆ, ಇದು ಏನೋ
ಇದು ಗಜ್ರಿ ಗಿಡ ಭಾಳ ದೊಡ್ಡದೈತೆ.
ಹ್ಞೂ, ಅದು ಆಮೇಲೆ ಕಿತ್ಕೊಂತಾನೆ ಅದಾವೆ, ಈಗ ತೆಗಿತಾನೆ ಅದಾವೆ.
ಮಲ್ನಾಡು ಅವರೇ ಅಂತ ಸ್ಪೈಸ್ ಇದು
ಇಷ್ಟು ದೊಡ್ಡ ಗಿಡ ನಾನು ನೋಡಿಲ್ಲ ನಮ್ಮ ಈಗ ನಾನು
ಹೌದನ?
ಬೇರೆ ಬೇರೆ ವೆರೈಟಿ.
ಹಾಕಿದ್ದೀನಿ ಈಗ.
ವೆರೈಟಿ
ಸುಮಾರು ಅದ್ರಾಗ 3-4 ವೆರೈಟಿ. ಇನ್ನು ಬೆಳಗಾವಿ ಸೈಡ್ ಭಾಳ ಚಲೋ ಬರ್ತದೆ, ಭಾರಿ ಸಿಗ್ತದೆ ಅದು, ಇಷ್ಟು ಉದ್ದ ಇರ್ತೈತಿ. ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡಿ.
ಬಾಳೆ
ಯಾವುದು ಇದು ನಿಮ್ಮ ಬಾಳೆನೇ? ನಿಮ್ಮದು ಅಲ್ಲಿ ಹಳ್ಳದ ಇದು ಮೊದ್ಲಿಗೆ ಬೇರೆ ರಾಣೆ ಮಸ್ತ್ ತಂದಿದ್ದು ನಮ್ದು ಅಷ್ಟಿತ್ತು. ನಿಮ್ದು ಅಲ್ಲಿ ಅಡಿಕೆ ಒಳಗೆ ಹಾಕಿದ್ದೆ. ಅವು ಒಂದು ಸ್ವಲ್ಪ ಏನಾಯ್ತಂದ್ರೆ ಸ್ವಲ್ಪ ಡಿಲೇ ಮಾಡಿವಲ್ಲ, ಅಷ್ಟು ಚೆನ್ನಾಗಿ ಬರಲಿಲ್ಲ ಗಡ್ಡೆ. ಲೇಟ್ ನಾವು ಅವಾಗ ಮಳೆ ಇಲ್ಲ ಅಂತ ಹಾಕ್ಲಲ್ಲ.
ಹೌದು,
ಅವಾಗ ಮಿಷನ್ ಸ್ಟಾರ್ಟ್ ಮಾಡಿದ್ದಲ್ಲ, ಹಂಗಾಗಿ
ಅಲ್ಲ ಕೀಳ್ತೀರಾ?
ನೋಡ್ರಿ ಒಂದ ಗಜ್ರಿ.
ಗಜ್ರಿ ಒಂದು ತೋರಿಸಿ ಸರ್.
ಅದು ಬೇಡ, ಬೀಜ ಇದಾಗ್ತದೆ.
ಹ್ಞೂ,
ಇದು ಒತ್ತ ನಿಮಗೆ
ಕಿತ್ತರು.
ಅದು ಇನ್ನೂ ಸ್ವಲ್ಪ ಬೆಳೀಲಿ ಅಂತ ನಾನು.
Okay okay.
Purple
ದಪ್ಪ ಆಗ್ತಾ ಇತ್ತಿದು.
ಹ್ಞೂ ಹ್ಞೂ.
ನಮ್ಮ ನಾಟಿ ಇದು ಗಜ್ರೆ.
ಹ್ಞೂ
ಸ್ವಲ್ಪ
ಒಂದು ಸ್ವಲ್ಪ ಹಂಗೆ ಇಟ್ಕೊಳ್ರಿ.
ಈ ಕಡೆ ಎಲ್ಲ ಬಯಲ್ಸೀಮೆ ಕಡೆ ಈ ತರ ಗಜ್ರಿ ಬೆಳೀತಾರೆ ಜಾಸ್ತಿ. ಇದು ಸಿಹಿ ಇರುತ್ತೆ ಒಂಥರ.
ಹಾಂ ಹಾಂ, ಅದು ತರಕಾರಿಗೆ ಯೂಸ್ ಮಾಡ್ತಾರೆ ಇದನ್ನು.
ತಿನ್ನೋದು ಕ್ಯಾರೆಟ್ ಟೈಪ್ ಇದು.
ಕ್ಯಾರೆಟ್ ಬದಲು
ಕ್ಯಾರೆಟ್ ಬದಲು ಎಲ್ಲ ಮೊದಲೆಲ್ಲ ಇದನ್ನೇ ಉಪಯೋಗಿಸ್ತಾ ಇದ್ರು. ಕ್ಯಾರೆಟ್ ಈಗೀಗ ಬಂದ್ರೆ ನಾವು ಕ್ಯಾರೆಟ್ ಗೊತ್ತೇ ಇಲ್ಲ ನಮಗೆ 20 ವರ್ಷದಿಂದ 30 ವರ್ಷದಿಂದ.
ಓಕೆ.
ಅವಾಗ ಇದು ಗಜ್ರನ ಉಪಯೋಗಿಸ್ತಾ ಇದ್ರು.
ಸೇಮ್ ಗೆಣಸ್ ಥರ ಇರುತ್ತೆ.
ಹಾಂ ಹಾಂ, ಗೆಣಸ್ ಥರ ಇರ್ತೈತೆ. ಇನ್ನೂ ಸ್ವಲ್ಪ ದೊಡ್ಡದಾಗತ್ತೆ ಗಡ್ಡೆ ಇದು.
ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ.
ಒನ್ ಆಫ್ the ಗೆಣಸು.
ಇದು ಏನಂದ್ರೆ
ಸ್ವಲ್ಪ ಕ್ಯಾರೆಟ್ ಗೆಣಸು ನಡುವೆ.
ಹಾಂ, ಇದು ನಾವು ಬಿಟ್ಟಿರೋದ್ರಿಂದ ಇದು ಗಡ್ಡೆ ಕರಿಗೈತಿ, ದೊಡ್ಡದು ಮತ್ತೆ ಕರಿಗೈತಿ ಇದು.
ಕ್ಯಾರೆಟ್ ಸಿಹಿ
ನೆಕ್ಸ್ಟ್ ಬೀಜ ಹಾಕತ್ತೆ ಅದು.
ಇದು ಸಿಹಿ ಇರುತ್ತೆ.
ಇಲ್ಲ ದೊಡ್ಡದಿದೆ ನೋಡ್ರಿ ಇದು.
ಬೀಜ ಹಾಕತ್ತೆ ಅದು ನೆಕ್ಸ್ಟ್.
ಅದು ಬಿಡಿ ಬಿಡಿ, ಬೀಜಕ್ಕೆ ಬಿಟ್ಟಿದ್ದೀರಲ್ವಾ?
ಗೆಡ್ಡೆ ಸೈಜ್ ನೋಡ್ರಿ.
ಹೌದು ಹೌದು ಹೌದು.
ದೊಡ್ಡದು ಇರುತ್ತೆ ಅದು, ಬಟ್ ಇದಾದ್ರೂ ಇದ್ದದ್ದು ಮತ್ತೆ ಕರಿಗೆ ಸಣ್ಣದಾಗೈತಿ.
ಹಾ, ಬೀಜಕ್ಕೆ ಅದು ಅಲ್ಲ, ಜಾಸ್ತಿ ಇದೆ ಅಲ್ಲಿ ಇದೆ, ಅದಲ್ಲಿ ಬೀಜ ಆಗ್ತಾ ಇದೆ ನೋಡಿ.
ಬೀಜ ಇಷ್ಟೇ ಅಲ್ಲ ಅವರದು? ಹೌದು ಹೌದು ಹೌದು.
ಇಲ್ಲ ಆಗೈತೆ ನೋಡ್ರಿ ಬೀಜ.
ಕೊಡಿ ಮೇಡಮ್ ನಮ್ಗೆ ಗಜರಿನ ಹಂಗೆ ತಿನ್ಬು.
ತೊಳ್ಕೊಂತೀನಿ ನಾನಂತ.
ಹುಷಾರು.
ಇನ್ನೂ ಗಟ್ಟಿ ಐತೆ.
ಒಟ್ಟು ಈಗ ವಿಡಿಯೋ ಅವ್ರ ಮನೆಯವ್ರಿಗೆ ತೋರ್ಸ್ಬೇಕು ಮೊದ್ಲು.
ಹಣ್ಣು ಆಗ್ಬೇಕನ್ನೋದು.
ಮೊದಲು ಬಾರಿಗೆ ಓಪನ್ ಮಾಡಿ ಸರ್. ಸರ್ ಬನ್ನಿ ನೋಡೋಣ.
ಮಾತಾಡ ಅಲ್ಲ, ಹಂಗೆ ಹ್ಞೂ, ಹಣ್ಣಾಗೆ ತಿನ್ನೋದು ಅಂತ.
ಅಲ್ಲ, ಹಣ್ಣಾಗಿ ಎಲ್ಲ ಕಾಯಿ ಐತೆ.
ಹಣ್ಣಾಗಿಲ್ವಾ ಇದು?
ಹಣ್ಣಾಗಿಲ್ಲ ಅದು, ಹಂಗೆ ಹಳದಿ.
ನೋಡಕ್ ಹಣ್ಣಾಗೈತಲ್ಲ.
ಏ ಇಲ್ಲ ನೋಡ್ರಿ, ಕಲರ್ ಹಂಗಿರ್ತೈತಿ, ಮೆತ್ತಗೆ ಆಕತ್ತಿದೆ.
ಹೌದ್ರಾ?
ಹಾ, ಇನ್ನು ಇಡ್ಬೇಕು, ಇನ್ನು ಹಣ್ಣು ಆಗ್ಬೇಕು ಅದು, ಇನ್ನು ಸೈಜ್.
ಸುಮ್ಮನೆ ಮರ ಹತ್ಬಿಟ್ರಲ್ಲ ಮತ್ತೆ.
ಏನಾಗೋದಿಲ್ಲ. ಮತ್ತೆಲ್ಲ ಮತ್ತೆ ನಾವು ನೀವು ನೋಡಕ್ಕಂದು ಇದು ಮಾಡ್ತೇವೆ ಅಂದ್ ಇದು ಮಾಡಿದ್ ನಾನು.
ಒತ್ತಿಡ್ಬೇಕ್ರೆ ಏನು ಹಂಗ ಹಣ್ಣು?
ಹಂಗ ಇಟ್ರೆ ಹಣ್ಣು ಆಕತ್ತದ.
ಒಳಗ್ ಬೀಜ ಇರ್ತತ್ರಿ ಆಂಟಿ?
ಹ್ಞೂ.
ಹಣ್ಣಷ್ಟ ತಿನ್ಬೇಕು.
ಹ್ಞೂ.
ಅಲ್ಲ ಬೀಜ
ದೊಡ್ಡ ದೊಡ್ಡ ಬೀಜ ಇರ್ತೈತೆ. ದಿವ್ಯ ಹಲ್ಸು ಚೆನ್ನಾಗಿ ಬರುತ್ತೆ ನೋಡ್ರಿ ನೆಳ್ಳಿಗೆ. ಈ ಸಲ ಕಾಯಿ ಬಿಟ್ಟೈತೆ ದಿವ್ಯ ಹಲ್ಸು.
ಯಾವ್ದು ಸರ್?
ಈ ಇಷ್ಟು ವರ್ಷ ಆದ್ರೂ ಬಿಟ್ಟಿರ್ಲಿಲ್ಲ, ಈ ವರ್ಷ ಬಿಟ್ಟೈತಿ.
ಹಾಂ ಹಾಂ ಹಾಂ, ಓಕೆ.
ಇವು ಥೈಲ್ಯಾಂಡ್ ಮಲೇಷ್ಯಾದಾಗ ಭಾಳ ಬೇಡಿಕೆ ಐತಿ ಇದಕ್ಕೆ.
ಸಿಹಿ ಅಲ್ಸು ಅಂತ ಅದು ಮೇಲ್ಗಡೆ ಬಿಟ್ಟಿದ್ದು ಕೆಳಗಡೆದು ಪಲ್ಯ ಮಾಡಿ.
ಹಾಂ, ಜಿಗು ಇದು ಅಡಿಕೆ ಒಳಗೆ ಬೆಳಿಬೋದು ನೋಡ್ರಿ, ಇದು ಚೆನ್ನಾಗಾಗುತ್ತೆ ನೋಡ್ರಿ. ಅದು ಫ್ಯಾಷನ್ ಫ್ರೂಟ್ ಅಂತ, ಅದು ತುಂಬ ಹಣ್ಣು ಚೆನ್ನಾಗಿರುತ್ತೆ.
ಹಾಂ ಹಾಂ
ಮತ್ತು ಅದೆಲ್ಲ ಡೆಂಗ್ಯೂ ಜ್ವರಕ್ಕೆ ಅದಕ್ಕೆ ಎಲ್ಲ ತುಂಬ ಒಳ್ಳೇದಂತ ಹೇಳ್ತಾರಲ್ಲ ಕೇರಳ ಸೈಡು.
ಹೌದು.
ಜ್ಯೂಸ್ ಮಾಡ್ಬೋದು ಮತ್ತು ತೋಟದಲ್ಲಿ ಇಂಟರ್ಕ್ರಾಪಾಗಿ ಬೆಳಿಬೋದು ಅದನ್ನು.
ಹ್ಞೂ ಹ್ಞೂ ಹೌದು.
ನೆರಳಲ್ಲೇನೂ ಬೆಳೆಯೋಕ್ಕಾಗುತ್ತೆ.
ಹಾಂ.
ಹಣ್ಣು ತುಂಬ ರುಚಿನೂ ಇರುತ್ತೆ ಅದು.
ಹೌದು.
ಮತ್ತು ಇದರೊಳಗೆ ನಾವು ಇಲ್ಲಿ ಕೆಸ ಮಾಡಿದ್ದೀವಿ ಅಡಿಕೆ ತೋಟದೊಳಗೆ.
ಹಾಂ.
ಕೆಸ ಮಾಡೋ ಉದ್ದೇಶ ಏನಂದರೆ ಇದು ನೀರು ಹಿಡಿದು ಇಟ್ಕೊಂತೈತಿ ಮತ್ತು ನಾವು ಬೇರೆ ಹೊರಗಡೆ ನೀರು ಕೊಡೋದು ಕಮ್ಮಿ ಆದರೆ ನಡಿತೈತಿ.
ಕೆಸುವಿನ ಗಡ್ಡೆ.
ಕೆಸುವಿನ ಗಡ್ಡೆ ಮತ್ತು ನೆರಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಅದು ಈ ಕಡೆ ಎಲ್ಲ ಮರಗೆಣಸು ಇದೆ ನೋಡ್ರಿ, ಇದು ಮರಗೆಣಸು.
ಓಕೆ.
ಮತ್ತು ತೋಟದೊಳಗೆ ನಾವು ಹುಣ್ಸೆ ಗಿಡನೂ ಬಿಟ್ಟು ಅವು ಚೆನ್ನಾಗದಾವು, ಪೇರ್ಲೆ ಗಿಡ ಅದಾವು.
ಹ್ಞೂ ಹ್ಞೂ.
ವೈವಿಧ್ಯತೆ ಸಾಕಷ್ಟಿದೆ. ಸುಮಾರು ರಾಸಾಯನಿಕ ಕೃಷಿಯಲ್ಲಿ ತುಂಬ ಖರ್ಚುಗಳು ಜಾಸ್ತಿ, ರೋಗಗಳು ಜಾಸ್ತಿ, ಕೆಲಸನ ಜಾಸ್ತಿ. ಮತ್ತು ಇವತ್ತಿನ ಸಮಸ್ಯೆ ನೋಡಿದರೆ, ಸರ್ಕಾರದ ನೀತಿಗಳು ನೋಡಿದರೆ ಜನ ಕೆಲಸಕ್ಕೆ ಸಿಗಲ್ಲ. ಎರಡನೇದು, ನಾವು ರಾಸಾಯನಿಕ ಅದನ್ನು ಬಳಸೋದ್ರಿಂದ ಖರ್ಚುಗಳು ಜಾಸ್ತಿ ಮತ್ತು ರೋಗಗಳು ಜಾಸ್ತಿ ಮತ್ತು ವೃದ್ಧಾಶ್ರಮ ನಮಗೆ.
ಹ್ಞೂ ಹ್ಞೂ.
ಆಮೇಲೆ ನಂತರ ಉಳುಮೆ ಮಾಡೋದ್ರಿಂದ, ಉಳುಮೆ ಮಾಡಿದ್ರೆ ಆ ಟ್ರ್ಯಾಕ್ಟ್ರಿ ಕಂಪ್ನಿಯವ್ರು ಚೆನ್ನಾಗಿ ಹಾಕ್ತಾರೆ ಹೊರತು ರೈತರಿಗೆ ಅದರಿಂದ ಉಪಯೋಗ ಇಲ್ಲ. ಅದು ದುಡ್ಡು ತಿಂತೈತಿ, ಹೋಗೇ ಬಿಡ್ತೈತಿ, ಪರಿಸರನೂ ಮಾಲಿನ್ಯ ಆಗ್ತೈತಿ. ಈಗ ನಾವು ಸಹಜ ಕೃಷಿ ಮಾಡೋದ್ರಿಂದ ಅದು ಉಳುಮೆ ಇಲ್ಲ. ಇಲ್ಲಿ ಸ್ವಲ್ಪ ಕಳೆಗಳು ನಾವು ಸ್ವಲ್ಪ ಹತೋಟಿ ಮಾಡ್ಕೊಂಬಿಟ್ರೆ, ಬಹು ಬೆಳೆಗಳು ನಾವು ಜೋಡಣೆ ಮಾಡಿದಾಗ ತುಂಬ ನಮಗೆ ಕಳೆಗಳು ಕಡಿಮೆ ಬರುತ್ತೆ. ಮತ್ತು ಇಲ್ಲಿ ತುಂಬ ಕೆಲಸ ಕಡಿಮೆ ಆಗುತ್ತೆ. ನಾವು ಗೊಬ್ಬರ ಹಾಕೋದು, ಔಷಧಿ ಹಾಕೋದು ಕೆಲಸ ಇರೋಲ್ಲ. ಆಮೇಲೆ ಖರ್ಚುಗಳು ಇರೋದೇ ಇಲ್ಲ ಸಾಮಾನ್ಯವಾಗಿ. ಮತ್ತು ಉಳುಮೆದಂತೂ ಇಲ್ಲವೇ ಇಲ್ಲದಂಗಿದ್ರೆ ನಮಗೆ ಭಾಳಷ್ಟು ಅನುಕೂಲ ಇದೆ. ಮತ್ತು ನೀರೂ ಇಲ್ಲಿ ತುಂಬ ನೀರು ಕಡಿಮೆನೂ ಸಾಕು, ನೀರು ಇಲ್ದೇ ಬೆಳೆಯೋಕ್ಕೆ ಸಾಧ್ಯತೆ. ನಾವು ಸಹಜ ಕೃಷಿಯಲ್ಲಿ ಸ್ವಲ್ಪ ಮೊದಲ ಪ್ಲ್ಯಾನ್ ಮಾಡಿ ಟ್ರೆಂಚ್ ಮಾಡಿ ಆ ಥರ ಏನಾರು ಮಾಡ್ಕೊಂಡು ನೀರು ಇಲ್ದೇ ಬೆಳೆಯೋ ಸಾಧ್ಯತೆ ಐತಿ. ಹೀಗಾಗಿ ಸುಮಾರು ಅದು ಇದರಿಂದ ತುಂಬ ಅನುಕೂಲ ಇದೆ ಸಹಜ ಕೃಷಿಯಿಂದ. ಆಮೇಲೆ ಇವತ್ತಿನ ಪರಿಸ್ಥಿತಿ ಜಾಸ್ತಿ ಬಿಸಿಲಾದ್ರೂ ಬೆಳೆಗಳು ಏನು ವ್ಯತ್ಯಾಸ ಕಾಣಲ್ಲ, ಜಾಸ್ತಿ ಮಳೆ ಬಂದ್ರೂ ಬೆಳೆಗಳು ವ್ಯತ್ಯಾಸ ಕಾಣಲ್ಲ. ಈಗ ನಾವು ರಾಸಾಯನಿಕ ಕೃಷಿಯಲ್ಲಿ ಏನಂದರೆ ಜಾಸ್ತಿ ಮಳೆ ಬಂದರೆ ಬೆಳೆಗಳು ಶೀತ ಆಗುತ್ತೆ, ಮತ್ತು ಮಳೆ ಇಲ್ಲಪ್ಪ ಅಂದ್ರೆ ಅವಕ್ಕೆ ನೀರು ಇಲ್ದಂಗೆ ಈಗ ಒಣಗಕ್ಕೆ ಶುರು ಮಾಡ್ಕೊಂತ. ಇಲ್ಲಿ ಆ ಸಮಸ್ಯೆ ಇಲ್ಲ ಇಲ್ಲಿ. ನಂತರ ಇವತ್ತಿನ ದಿನಮಾನಗಳಲ್ಲಿ ಏನೈತೆ, ಭಾಳಷ್ಟು ಯುವಕರು ಕೃಷಿ ಲಾಭದಾಯಕ ಇಲ್ಲ, ತುಂಬ ಕೆಲಸ ಒಂದು ಬಿಟ್ಟು ಬಿಟ್ಟೆಲ್ಲ ನಗರಕ್ಕೆ ಹೋಗ್ತಾರೆ. ಆಮೇಲೆ ಇದು ಈ ಸಹಜ ಕೃಷಿ ಇದೆಯಲ್ಲ, ಇದು ಏನು ಬೇರೆ ಕೃಷಿಗಿಂತೂ ಬೇರೆ ನಮಗೆ ಬೇರೆ ಮತ್ತು ನೌಕರಿ ಗಿೌಕ್ರಿ ಎಲ್ಲಕ್ಕಿಂತ ಹೆಚ್ಚಿನ ಆದಾಯ ಬರುತ್ತಿದೆ. ಖರ್ಚುಗಳು ಇಲ್ಲೇ ಇಲ್ಲ, ಇಲ್ಲಿ ಬರೋದಷ್ಟು ಆದಾಯನೇ ಇಲ್ಲಿ. ಮತ್ತು ನಾವು ಪೂರಕವಾಗಿ ಕೃಷಿ ಮಾಡೋದ್ರಿಂದ ಪರಿಸರಕ್ಕೂ ಮಾಲಿನ್ಯ ಆಗಲ್ಲ. ಇಲ್ಲಿ ತುಂಬ ಪ್ರಾಣಿ ಪಕ್ಷಿಗಳಿಗೂ ಆಸರೆ. ನಮಗೆ ಸುಮಾರಾಗಿ ಎಲ್ಲದು ಇಲ್ಲೇನು ಖರ್ಚುಗಳೇ ಇರಲ್ಲ ಅಂದಾಗ ಎಲ್ಲದು ಬಂದಿದ್ದೆಲ್ಲ ಆದಾಯನೇ. ಈಗ ನಾವು ಏನು ಹೇಳೋದಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಕೃಷಿ ಅಧೋಗತಿಗೆ ಹೋಗೈತಿ. ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಮಾಡಿದರೆ ಮತ್ತೆ ಇದನ್ನು ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗೋಕೆ ಸಾಧ್ಯತೆ ಐತಿ. ಈ ನಿಟ್ಟಿನಾಗ ನೀವು ಯೂಟ್ಯೂಬ್ ಚಾನಲ್ನವರಲ್ಲಿ ಇವರಲ್ಲಿ ತುಂಬ ಅದರಲ್ಲಿ ಪ್ರಚಾರ ಮಾಡಿ ಭಾಳಷ್ಟು ಜನರಿಗೆ, ಯುವಕರಿಗೆ ಒಂದು ಪ್ರೇರಣೆ ಆಗ್ತೈತೆ ಅಂತ ಹೇಳಿ ನಾನು ಇವತ್ತು ಎಲ್ಲ ನಾಡಿನ ಎಲ್ಲ ಸಮಸ್ತ ಮತ್ತು ರೈತರಿಗಾಗಲಿ ಮತ್ತು ಬೇರೆ ಬೇರೆ ಎಲ್ಲರೂ ಕೃಷಿ ಮಾಡೋಕೆ ಎಲ್ಲರಿಗೆ ಸಾಧ್ಯತೆ ಐತಿ. ಆ ನಿಟ್ಟಿನಾಗ ವಿಚಾರ ಮಾಡೋಕೆ ಎಲ್ಲರೂ ಸ್ವಾವಲಂಬಿಗಳಾಗಬೇಕು. ಮುಂದಿನ ದಿನಮಾನಗಳಲ್ಲಿ ನಾವು ಆಹಾರಕ್ಕೆ ಜಾಸ್ತಿ ಒತ್ತು ಕೊಟ್ಟು ಮುಂದೆ ನಿಮಗೆ ನಾವು ಕೆಲಸಗಾರ ಇರೋದನ್ನ ತುಂಬ ಇನ್ನು ಆಹಾರಕ್ಕೆ ಬೇಡಿಕೆ ಬರ್ತೈತಿ. ಹಾಗಾಗಿ ನಾವು ಆದಷ್ಟು ಎಲ್ಲರೂ ಸಾಮಾನ್ಯವಾಗಿ ಹಿಂದೆಲ್ಲರೂ ಕೃಷಿಕರಾಗಿದ್ದರು, ಮತ್ತೆ ನಾವು ಕೃಷಿಯತ್ತ ನಗರದಲ್ಲೇ ಜೀವನ ಸಾಕು. ಇನ್ನು ಮತ್ತು ನಗರ ಇನ್ನೂ ಜಾಸ್ತಿ ಆಗ್ತಾ ಹೋದ್ರೆ ಅಲ್ಲಿ ಪರಿಸರ ಮಾಲಿನ್ಯ ಆಗ್ತೈತಿ, ಆಹಾರ ಸಮಸ್ಯೆ ಆಗ್ತೈತಿ, ಸುಮಾರು ಕಾಯಿಲೆಗಳು ಬರ್ತಾವೆ. ಮತ್ತು ಅಲ್ಲಿ ಇರೋರಿಗೆಲ್ಲ ಈಗ ಹ್ಯುಮಿಡಿಟಿನೂ ಕಡಿಮೆ, ನಪುಂಸಕತೆ ಬರ್ತೈತಿ. ಮತ್ತು ನಾವು ಹಳ್ಳಿಗೆ ನಮ್ಮ ಪೂರ್ವಿಕರು ಹೇಗೆ ಹಳ್ಳಿಯಲ್ಲಿ ಕಾಡಿನಲ್ಲಿ ಬದುಕಿದ್ರು, ಇದು ಸಹಜ ಕೃಷಿ ಅಂದ್ರೆ ಒಂಥರ ಕಾಡಿನಲ್ಲಿದ್ದಂಗೆ. ನಾವು ಮೊದಲು ಮನುಷ್ಯ ಕಾಡಿನೊಳಗಿದ್ದ, ಮತ್ತು ನಾವು ಕಾಡಿನ ಒಂದು ಜೀವನ ನಮಗಿಲ್ಲಿ ಕಲಿಸಿಕೊಡ್ತೈತೆ ಅಂತ ಹೇಳಿ ಈಗೆಲ್ಲ ಸುಮಾರು ಜನ ನಾವು ಈ ಥರ ಅಳವಡಿಸ್ಕೊಂಡ್ರೆ ಎಲ್ಲರೂ ತುಂಬ ಖುಷಿಯಾಗದವಿ, ಆರೋಗ್ಯವಾಗದವಿ, ಖುಷಿ ಖುಷಿ ಅದವಿ, ನೆಮ್ಮದಿ ಐತಿ. ಮತ್ತು ಆರ್ಥಿಕತೆಯೂ ಚೆನ್ನಾಗಿದೆ, ತುಂಬ ಹಣದ ಅವಶ್ಯಕತೆ ಕಡಿಮೆ ಆಗ್ತೈತಿ. ಮತ್ತು ಬೇರೆಯವ್ರಿಗೂ ತುಂಬ ಒಂದು ಪ್ರೇರಣೆ ಇದು. ಮತ್ತು ನಮಗೆ ಯಾವುದು ಇಲ್ಲಿ ಖರ್ಚುಗಳೇ ಇಲ್ಲ, ವಾಹನಗಳು ಖರ್ಚುಗಳಿಲ್ಲ, ಅವು ಯಂತ್ರಗಳು ಬಳಕೆ ಇಲ್ಲ, ಕೆಲಸಗಾರರು ತುಂಬ ಕಡಿಮೆ, ಮತ್ತು ನೀರು ತುಂಬ ಕಡಿಮೆ. ಹಿಂಗೆ ಸುಮಾರು ನಮಗೆ ಇದರಿಂದ ಅನುಕೂಲಗಳು ಆಗಿದೆ.
ಬಸವಣ್ಣವ್ರು ಹೇಳಿದಂಗೆ ಕಾಯಕವೇ ಕೈಲಾಸ ಅಂತ ಅವ್ರು ಹೇಳಿದರು. ಸರ್ವಜ್ಞರು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೂ ಮೇಟಿಯಂ ಮಾಡಿಸಲು ರಾಟಿ ಬೇಕೆಂದ ಸರ್ವಜ್ಞ. ಈ ಥರ ಎಲ್ಲ ಒಬ್ಬೊಬ್ಬ ಅವಾಗಿನ ಮಹಾತ್ಮರು ಈ ಥರ ಹೇಳಿದರು. ಆರೋಗ್ಯ ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ, ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಏನು ಇದ್ದರೂ ಉಪಯೋಗ? ಹಣ ಹಣ ಅಂತ ನಾವೆಲ್ಲ ಹಣಕ್ಕೋಸ್ಕರ ಹಿಂದೆ ಬಿದ್ದಿದ್ದೀವಿ. ಈಗ ನಾವು ನೀವು ಎಲ್ಲ ಇವಾಗ ನೋಡಿದ್ರಲ್ಲ, ಎಷ್ಟು ಖುಷಿ ಆಯಿತು. ಎಲ್ಲ ಆಹಾರಗಳು ಧಾನ್ಯಗಳನ್ನೂ ನಾವು ಬೆಳ್ಕೊಂತದೀವಿ, ಅವನ್ನ ನಾವು ಊಟ ಮಾಡ್ತಾಯಿದ್ದೀವಿ, ನಮ್ಮ ಮಕ್ಕಳು ಊಟ ಮಾಡ್ತಾರೆ, ಮುಂದಿನ ಪೀಳಿಗೆನೂ ಊಟ ಮಾಡ್ತಾರೆ, ಪ್ರಾಣಿ ಪಕ್ಷಿಗಳು ತಿಂತಾ ಇದ್ದಾವೆ. ಹಿಂಗೆ ಇದೇ ಖುಷಿ ನಮಗೆ. ಈ ಭೂಮಿ ಮೇಲೆ ನಾವು ಇದ್ದಷ್ಟು ಸಾರ್ಥಕ ಆತಲ್ಲಪ್ಪ ಅಂತ ಅಂದ್ಕೊಂಡು ನಿಮ್ಮೆಲ್ಲರಿಗೂ ಇಷ್ಟು ಮಾತಾಡೋಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you sir, thank you.